ನಮಸ್ಕಾರ ಪತ್ರಿಕಾ ಮಾಧ್ಯಮದವರಿಗೆ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ಏನು ಪ್ರೆಸ್ ಮೀಟ್ ಕರೆದಿರೋ ಉದ್ದೇಶ ಅಂತಂದ್ರೆ, ನಮ್ಮ ಖಾಸಗಿ ಶಾಲಾ ಶಿಕ್ಷಕರಿಗೆ ಒಂದು ಎಚ್ಚರ ಅನ್ನೋ ಒಂದು ಸುದ್ದಿ ಹೋಗ್ಬೇಕಾಗುತ್ತೆ. ಯಾಕಂದ್ರೆ ಇಡೀ 50 ವರ್ಷದಿಂದ ಖಾಸಗಿ ಶಾಲಾ ಶಿಕ್ಷಕರನ್ನ ವೋಟ್ ಬ್ಯಾಂಕಿನಾಗಿ ಬಳಸಿಕೊಂಡು ಯಾವುದೇ ರೀತಿಯಾದಂಥ ಕೆಲಸ ಕಾರ್ಯಗಳನ್ನು ಖಾಸಗಿ ಶಿಕ್ಷಕರಿಗೆ ಮಾಡಿಲ್ಲ. ಈಗಾಗಲೇ ಬೇರೆ ರಾಜ್ಯದಲ್ಲಿ ಸಮಾನ ಕೆಲಸಕ್ಕೆ ಸಮಾನ ವೇತನ ಅನ್ನೋ ಒಂದು ರೀತಿಯಲ್ಲಿ ಸಾಕಷ್ಟು ರಾಜ್ಯದಲ್ಲಿ ಸಮಸ್ಯೆಗಳು, ಖಾಸಗಿ ಶಿಕ್ಷಕರ ಸಮಸ್ಯೆಗಳಿದ್ದಾವೆ. ಬೇರೆ ರಾಜ್ಯದಲ್ಲಿ 30% ಮ್ಯಾನೇಜ್ಮೆಂಟ್ ಸ್ಯಾಲರಿ ಕೊಟ್ಟರೆ 70% ಸರ್ಕಾರ ಕೊಡುತ್ತೆ. ಆ ಕೆಲಸ ಸರ್ಕಾರದವರು ಮಾಡ್ತಾ ಇಲ್ಲ. ಮಾತ್ರ ಟೀಚರ್ಸ್. ಈಗಾಗಲೇ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಚುನಾವಣೆ ನೋಟಿಫಿಕೇಶನ್ ಬಂದಿದೆ. ಕೆಲವರೆಲ್ಲ ಪ್ರಚಾರ, ಅಬ್ಬರ ಪ್ರಚಾರ ಮಾಡ್ತಾ ಇದ್ದಾರೆ. ಸಾಕಷ್ಟು ರೀತಿಯಾಗಿ ಕೆಲವು ಆಸೆ ಆಮಿಷಗಳನ್ನು ಒಡ್ತಾ ಇದ್ದಾರೆ. ನಾನು ನಮ್ಮ ಖಾಸಗಿ ಶಾಲಾ ಶಿಕ್ಷಕರಿಗೆ ಹೇಳ್ತಾ ಇರೋದು, ಯಾವ ಆಸೆ ಆಮಿಷ ಒಡ್ದಂಗೆ ನಾವು ಇವತ್ತು ನಮ್ಮ ಕೆಲಸ ಖಾಸಗಿ ಶಾಲಾ ಶಿಕ್ಷಕರಿಗೆ ಯಾರು ಒಳ್ಳೇದು ಮಾಡಕ್ ಹೊರಟಿದ್ದಾರೋ ಅಂತರಿಗೆ ನಾವು ಬೆಂಬಲ ಕೊಡೋಣ ಅಂತ ನಾನು ನಮ್ಮ ಖಾಸಗಿ ಶಾಲಾ ಶಿಕ್ಷಕರಿಗೆ ನಾನು ಮನವಿ ಮಾಡ್ಕೊಂತ ಇದ್ದೀನಿ.
ಮಾಡಲಿಲ್ಲ. ನಿಮಗೆ ನೆನ್ನೆದೇ ಒಂದು ಉದಾಹರಣೆ ಹೇಳೋದಾದ್ರೆ, ಕಾಂಗ್ರೆಸ್ ಪಕ್ಷದಿಂದ ಒಬ್ಬ ಅಭ್ಯರ್ಥಿ ಕಂಟೆಸ್ಟ್ ಮಾಡ್ತಾ ಇದ್ದಾರೆ ಅಂತ ಪ್ರಚಾರ ಆಗಿದೆ. ಆದ್ರೆ ಆ ವ್ಯಕ್ತಿಗೆ ಓಟನ್ನು ಕೊಡ್ತೀವಿ ಅಂತ ಅವ್ರ ಮನೆ ಬಾಗಿಲಿಗೆ ಹೋಗಿ ಹೇಳಬೇಕು, ಅಂತಹ ಪರಿಸ್ಥಿತಿ. ಸೊ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮತದಾರರು ಪ್ರಭುಗಳು ಅಂತ ಕರೀತಾರೆ, ಅದನ್ನೊಂದು ಹಬ್ಬ ಅಂತ ಕರಿತೀವಿ ಎಲೆಕ್ಷನ್ಸ್ ಅನ್ನ. ಎಲ್ಲಿ ಅವ್ರು ಇರ್ತಾರೆ ಮತದಾರ ಪ್ರಭುಗಳು, ಅಲ್ಲಿಗೆ ಹೋಗಿ ನಾವು ಓಟನ್ನ ಕೇಳುವಂಥದ್ದು ಭಾರತ ಸಂವಿಧಾನದ ಮೂಲ ಉದ್ದೇಶ. ಹಂಗೆ ಕೇಳುವಾಗ ಅವ್ರ ಸಮಸ್ಯೆಯನ್ನು ಅರಿಲಿ ಅಂತ. ಸೊ ಇಲ್ಲಿ ಹೆಂಗಿದೆ ವ್ಯವಸ್ಥೆ ಅಂದ್ರೆ, it's a reverse. ಜನ ಅಲ್ಲಿಗೆ ಹೋಗಿ ಕೇಳ್ಬೇಕಂತ, ನಿಮ್ಗೆ ಓಟ್ ಹಾಕ್ತೀವಿ ಬರ್ರಪ್ಪ, ಬರ್ರಿ ಸರ್, ನಮ್ಗೆ ಓಟ್ ಹಾಕ್ತೀವಿ ಅಂತ ಕೇಳ್ಬೇಕಂತ. ಸೊ ಅದಕ್ಕೆ ನಾವು ಅವ್ರನ್ನ ಮಹಾಪ್ರಭುಗಳು ಅಂತ ಕರಿತೀವಿ. ಅವ್ರನ್ನ ಪ್ರಭುಗಳು, ಅವ್ರ ಪ್ರಭುತ್ವ, ರಾಜಪ್ರಭುತ್ವ ಪ್ರಭುಗಳು ಅಂತೇಳಿ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಯನ್ನು ಕರಿತೀವಿ. ಅದೇ ರೀತಿ ಇನ್ನೊಬ್ಬ MLC ಈಗಾಗಲೇ ನಿರೂಪಿಸಿದರೆ ನನ್ನ ಕೈಲಿ ಏನೂ ಆಗಲ್ಲ, ನಾನು ನಿಷ್ಪ್ರಯೋಜಕ ಅಂತ ಈ ಯಾವ ಕೆಲಸಗಳನ್ನು ಮಾಡಿಲ್ಲ. ಸೊ ಇಂತಹ ಇಬ್ಬರನ್ನು ಕೂಡ ಸಂಪೂರ್ಣವಾಗಿ ತಿರಸ್ಕರಿಸಬೇಕು ಅಂತೇಳಿ ಇಡೀ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಎಲ್ಲ ಭಾಗದಲ್ಲೂ ಎಲ್ಲ ಕಡೆನೂ ಕೂಡ ಹೇಳ್ತಾ ಇರುವಂತಹ ವಿಷಯ. ಸೊ ಹಾಗಾಗಿ ನಿಮ್ಮ ಮುಂದೆ ನಾನು ಇವತ್ತು ಬಂದ ಉದ್ದೇಶ ಅಂತಂದ್ರೆ, ಒಬ್ಬರು ಮಹಾಪ್ರಭುಗಳ ಕಥೆ ಹೇಳಬೇಕಾಗಿತ್ತು, ಒಬ್ಬರು ನಿಷ್ಪ್ರಯೋಜಕರು ಹೇಗೆ ಅನ್ನೋದನ್ನು ಕೂಡ ನಾನು ಸ್ಪಷ್ಟಪಡಿಸಬೇಕಾಗಿತ್ತು.
ಹೆಸರು ಹೇಳಿ ಸರ್.
ಸರ್, ಮಹಾಪ್ರಭುಗಳು ಶ್ರೀನಿವಾಸ್, DT Srinivas ಅವರು, ಹಾಗೆ ನಿಷ್ಪ್ರಯೋಜಕರು YA Narayana ಸ್ವಾಮಿ ಅವರು.